ಭಾಲ್ಕಿಯ ಹಿರೇಮಠ ಸಂಸ್ಥಾನದಲ್ಲಿ ಗುರುಬಸವ ಪಟ್ಟದೇವರ ಜನ್ಮದಿನ ಆಚರಣೆ, ಬಡ ಮಕ್ಕಳಿಗೆ ಸಹಾಯ ನಿಜವಾದ ಲಿಂಗ ಪೂಜೆ. ಬಡ ಮಕ್ಕಳಿಗೆ ಸಹಾಯ ಸಹಕಾರ ಮಾಡುವುದು ನಿಜವಾದ ಲಿಂಗ ಪೂಜೆ ಎಂದು ಬಸವ ಕಲ್ಯಾಣ ಅನುಭವ ಮಂಟಪ ಟ್ರಸ್ಟ್ನ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೇಳಿದರು. ಭಾಲ್ಕಿ ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಪೀಠಾಧಿಪತಿ ಗುರುಬಸವ ಪಟ್ಟದೇವರ ಜನ್ಮದಿನದ ನಿಮಿತ್ತ ಮಂಗಳವಾರ ಯುವ ಮುಖಂಡ ಆಕಾಶ್ ರಿಕ್ಕೆ ತಂಡದ ವತಿಯಿಂದ ಪ್ರಸಾದ ನಿಲಯದ ಬಡ ಮಕ್ಕಳಿಗೆ ದಿನಬಳಕೆ ವಸ್ತುಗಳನ್ನು ವಿತರಿಸಿ ಅವರು ಮಾತನಾಡಿದರು. ಬಸವಣ್ಣನವರದ್ದು ಸಮಾಜಮುಖಿ ತತ್ವವಾಗಿದೆ, ಅದಕ್ಕೆ ಅವರು ಲಿಂಗದ ಮುಖ ಜಂಗಮವೆಂದು ಹೇಳಿದರು. ಚೈತನ್ಯ ಸ್ವರೂಪಿ ಬಡ ಮಕ್ಕಳಿಗೆ ನೆರವು ನೀಡುವುದು ಪುಣ್ಯದ ಕೆಲಸ. ಯುವ ಮುಖಂಡ ಆಕಾಶ್ ರಿಕ್ಕೆ ಅವರು ಬಡ ಮಕ್ಕಳಿಗೆ ದಿನಬಳಕೆ ಅಗತ್ಯ ವಸ್ತುಗಳು ನೀಡುತ್ತಿರುವುದು ಸಂತಸ ತರಿಸಿದೆ ಎಂದು ತಿಳಿಸಿದರು. ಯುವ ಮುಖಂಡ ಆಕಾಶ್ ರಿಕ್ಕೆ ಮಾತನಾಡಿ, ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಮಾರ್ಗದರ್ಶನದಲ್ಲಿ ಗುರುಬಸವ ಪಟ್ಟದೇವರು ಧರ್ಮ ಪ್ರಸಾರದ ಜೊತೆಗೆ ಯುವಕರಲ್ಲಿನ ದುರ್ಗುಣ ನಿರ್ಮೂಲನೆಗೆ ಸಂಕಲ್ಪ ಹೊತ್ತಿದ್ದಾರೆ. ಪೂಜ್ಯರಿಗೆ ಬಸವಣ್ಣನವರು ಉತ್ತಮ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ವಿಜಯಕುಮಾರ್ ಶೆಟ್ಕರ್, ರಾಹುಲ್ ಮಾನೆ, ಲಕ್ಷ್ಮೀಕಾಂತ್, ಉಮಾಕಾಂತ್ ದಾನ, ಆಕಾಶ್ ವಾಲೆ, ಕಿರಣ್ ಸಿರ್ಸೆ, ನಾಗೇಶ ತಾಮಸಂಗೆ ಸೇರಿದಂತೆ ಹಲವರು ಇದ್ದರು. ಗುರುಪ್ರಸಾದ ಪ್ರೌಢಶಾಲೆಯ ಮುಖ್ಯ ಗುರು ಬಾಬು ಬೆಲ್ದಾಳ್ ನಿರೂಪಿಸಿದ್ರು. ಶಿವಾನಂದ ಕಟ್ಟೆ ವಂದಿಸಿದ್ರು. ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರ ಜನ್ಮದಿನದ ನಿಮಿತ್ತ ಯುವ ಮುಖಂಡ ಆಕಾಶ್ ರಿಕ್ಕಿ ಅವರು ಪ್ರಸಾದ ನಿಲಯದ ಮೂರ್ನೂರಕ್ಕೂ ಹೆಚ್ಚು ಬಡ ಮಕ್ಕಳಿಗೆ ಸ್ನಾನದ ಸೋಪು, ಬಟ್ಟೆ ಸೋಪು, ಹಲ್ಲು ಉಜ್ಜುವ ಪೇಸ್ಟ್, ಬ್ರಷ್, ಕ್ರೀಮ್, ಬಿಸ್ಕೆಟ್ ಜೊತೆಗೆ ಇತರನ್ನು ವಿತರಿಸಿದ್ರು.
ಮಾಡುವ ಪಾಪವ ದೂಡುವ ಲಿಂಗ, ಬೇಡಿದ ಭಾಗ್ಯವ ನೀಡುವ ಲಿಂಗ. ಬೇಡುವೆ ನಾ ಮನಸ ಶಿವಲಿಂಗ.
ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಸಂಸ್ಥಾಪಕರು, ನಮ್ಮೆಲ್ಲರ ಆಶ್ರಯದಾತರು ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಾರವಿಂದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಇಂದು ಒಂದು ಅಪರೂಪದ ಕಾರ್ಯಕ್ರಮ ಶ್ರೀಮಠದ ಪೀಠಾಧಿಪತಿಗಳು, ನಮ್ಮೆಲ್ಲರ ಆಶ್ರಯದಾತರಾದಂಥ ಪರಮ ಪೂಜ್ಯ ಗುರುಬಸವ ಪಟ್ಟದೇವ.
ಇಲ್ಲಿ ಮಕ್ಕಳ ಮುಖಾಂತರ ಹುಟ್ಟಹಬ್ಬ ಆಚರಿಸ್ಕೊ ಆಚರಿಸಿ ಸಂತೋಷ ಪಡಬೇಕಂತ ಆತ್ಮೀಯರಾದ ಮಠದ ಭಕ್ತರಾದಂಥ ಎಲ್ಲಕ್ಕೂ ನಮ್ಮ ಸಹಕಾರ ಮಾಡುವಂಥ ಒಂದು ಯುವ ಶಕ್ತಿ ನಮ್ಮ ಆಕಾಶ್ ರಿಕ್ಕಿಯವರು ಇವತ್ತು ಎಲ್ಲ ತಂದಿದ್ದು ಭಾಳ ಖುಷಿ ಆಯಿತು. ಭಾಳ ಜನ ತರ್ತಾರ, ನೋಟ್ಬುಕ್ ಪೆನ್ ಅಷ್ಟೇ ತರ್ತಾರೆ. ಆದ್ರೆ ಇವ್ರು ಎಷ್ಟು ತಿಳು ತಿಳುವಳಿಕೆ ಅಂತಂದಲ್ಲ, ಮಕ್ಕಳಿಗೆ ನೋಟ್ಬುಕ್ ಅಂತೂ ಹೆಚ್ಚು ಕಡಿಮೆ ಇರ್ತಾವ ಎಲ್ಲರ ಬಲ್ಲಿ, ಪೆನ್ನೂ ಇರ್ತದ. ಆದ್ರೆ ಮಕ್ಕಳಿಗೆ ಸಾಬೂನು, ಬ್ರಷ್ಷು, ಪೇಸ್ಟು, ಮತ್ತು ಮೈಗೆ ಹಚ್ಕೊಂಬ ಸಾಬೂನು, ಬಟ್ಟೆ ಹಚ್ಚೋ ಸಾಬೂನು, ಅದ್ರ ಜೊತೆ ಒಂದು ತಿನ್ನಕ್ಕೆ ಒಂದು ಬಿಸ್ಕಿಟ್ ಪುಡಿ ಇಷ್ಟು ತಂದಾರ. ನಿಮ್ಮದು ದೈವ ಚಂದದ.
ಅದಕ್ಕೆ ಅವರು ಎಷ್ಟು ತಿಳುವಳಿಕೆಯಿಂದ ತಂದಿದ್ದು ನೋಡಿ ಭಾಳ ಸಂತೋಷ ಆಯಿತು. ಬಹುತೇಕ ಈ ನಮ್ಮ ನಾನು ಈಗ ನೋಡ್ಲತ್ತಿ ಒಂದು ಎರಡು ಮೂರು ವರ್ಷದಾಗ ಇವೆಲ್ಲ ತಂದು ಕೊಟ್ಟವ್ರು ಮೊಟ್ಟ ಮೊದಲು ರಿಕ್ಕಿಯವರೇ ಅಂತ ಅನಿಸ್ತದೆ ನನಗೆ. ಗುರುವಿನ ಭಕ್ತಿ, ಗುರುಭಕ್ತಿ ಯಾರಲ್ಲಿರ್ತದ ಅವರಿಗೆ ದೇವರು ಇನ್ನಿಷ್ಟು ಹೆಚ್ಚು ಕೊಡ್ತಾನೆ.